ಹ್ಞೂ ಮಗ ಸದಿ, ಹ್ಞೂ ಚೆನ್ನಾಗಿದ್ದೀಯವ? ಹ್ಞೂ ದೊಡ್ಡ ಚೆನ್ನಾಗಿವ್ನಿ, ನೀನು ಹೆಂಗಿದ್ದಿ? ಹ್ಞೂ ನಾನು ಚೆನ್ನಾಗಿನಿ ಕಣವ. ಅವತ್ತು ಹಾಸ್ಪಿಟ್ಲಿಗೆ ಬಂದಿದ್ದಂತೆ ಗೋವಿಂದ ಮಗಿನ ನೋಡಕ್ಕೆ. ಹ್ಞೂ ಬಂದಿದೆ, ನೀನೆಲ್ಲೋ ಅತ್ತಾಗ ಹೋಗಿದ್ದೆ ಅಂತೆ. ಅರ್ಜೆಂಟ್ ಹೋಗ್ಬೇಕಾಗಿತ್ತು, ಯಾರೋ ಸಂಘಕ್ಕೆ ಸೇರ್ಕೊಂಡಿದ್ರು, ನಾವು ಗುಂಪಲ್ಲಿ ದುಡ್ಡು ಎತ್ಕೊತಿದ್ರೆ ಸೈನ್ ಹಾಕ್ಬೇಕಾಗಿತ್ತು. ಅದಕ್ಕೆ ಕೇರ್ ನಗರಕ್ಕೆ ಅರ್ಜೆಂಟ್ ಹೋಗ್ಬೇಕಾಗಿತ್ತು ಕಂದಡವ. ಹಂಗೆ ನೋಡ್ಕೊಂಡು ಮಗಿನ ಹೋಗಮ್ಮ ಅನ್ಕೊಂಡು ಬಂದಿದ್ನ ಇಲ್ಲಿ ಮೈಸೂರಿಗೆ. ಸಡನ್ನಾಗಿ ಹೊಂಟೋದೆ ನಾನು. ಹಂಗಂತ ಅಂತಲ್ಲ ಅವಳು ಹೆಂಗಂದ್ಲು ಲತ, ದೊಡ್ಡಜ್ಜಿ ಅಂತಿಲ್ಲ ಅತ್ತಾಗ ಹೋಯ್ತು ಅಂತ. ಎಲ್ಲಿದ್ದೆ? ಏನು ಒಸಿ ಸಖಿ ಮಗ, ಏನು ಹಾಸ್ಪಿಟಲ್ ಕುತ್ಕೊಳಕಾಯ್ತಿತ್ತ? ಏನು ದಗೆ ಉರಿತಾ ಕುಂತದಲ್ಲ. ಅದಕ್ಕೆ ಅಲ್ಲಿ ಪಾರ್ಕ್ ನಂಗೆ ಈಚಲಿತ್ತಲ್ಲವ ಮರದಡಿಲಿ, ಏನು ಹಸ್ರು ಕಣ್ ಮಗ, ಹೊಸಿ ಚೆನ್ನಾಗಿತ್ತಿತ್ತಿಲ್ಲ. ಏನು ತಣ್ಣಗೆ, ಅಯ್ಯೋ ಹುಸಿ ಚೆನ್ನಾಗಿ ಗಾಳಿ ಬೀಸ್ತಿತ್ತಿಲ್ಲ. ಆಗ ಹಂಗೆ ಅಲ್ಲಿ ಅವೇ ಒನೆ ಎಂತೆಂಥ ಗಿಡಗಳು ಹಾಕವ್ರೆ ಅಲ್ಲಿ, ಹೊಸಿ ಚೆನ್ನಾಗಿಲ್ಲ. ಅಲ್ಲಿ ಮನೆಗಿದೆ ಕಣ್ ಮಗ, ಅಲ್ಲಿ ಕೂತ್ಕೊಳ್ಳೋದು ನಿದ್ಬೋರು, ಅಲ್ಲೇ ಮನೆ ಕಳೋದು, ಹಿಂಗೆ ಮಾಡೋದು ಹಾಸ್ಪಿಟ್ಲಿಂದ ಬರೋ ಗಂಟ್ಲುವೆ. ಒಸಿ ಎಲ್ಲ ಕಣ್ ಮಗ ಮಾತ್ರ, ಒಸಿ ಸಖಿ ಎಲ್ಲ ಮಾತ್ರ. ಹ್ಞೂ ಅಂದ್ರು ಎಲ್ಲ ಅತ್ತಾಗ ಹೋಯ್ತು ಅಂತ ನಾನು ಹಂಗೂ ಮಾತಾಡ್ಸ್ಕೊಂಡು ಹೋಗಮ್ಮ ಅನ್ಕೊಂಡು ನೋಡಿದೆ. ಅಯ್ಯೋ ಜೊತೆಲೇ ಬಂದಿದ್ಲು, ಸಾ ದುಡ್ಡು ಎತ್ಕೊತಾಳಲ್ಲ ಅವಳು. ಅವ ಬೊವ್ವ ಇನ್ನು ಲೇಟ್ ಆಗ್ಬಿಟ್ರೆ ಏನು ಕೊಡೋಕ್ಕಿಲ್ಲ ಅಂದ್ಬಿಟ್ಟು ಅದೇನೋ ಅರ್ಜೆಂಟಾಗಿ ದುಡ್ಡು ತಕತಿದ್ಲು ಮಗಳದ್ದು ಎಂಗೇಜ್ಮೆಂಟ್ಗೆ. ಅಯ್ಯೋ ಪಾಪ ಅದೇ ಯಾಕೆ ತಡ ನಮ್ಮಿಂದ ಯಾಕೆ ಇದಾಗದು ಅಂದ್ಬಿಟ್ಟು ಹೊಂಟೋದೆ ಕಂದಡವೆ. ಅಯ್ಯೋ ಸಿಕ್ಕ ಸುಮ್ಮನಿರವ, ಗೊತ್ತಾಯ್ತು ಕಣ್ ಸುಮ್ಕಿರು. ಅಯ್ಯೋ ಏನೋ ಅರ್ಜೆಂಟ್ ಕೆಲಸ ಇರೋಕ್ಕೆ ಹೊಂಟೋಗಳೆ ಅಂತ ಗೊತ್ತಾಯ್ತು ಕತೆ, ಸಿಕ್ಕಿಲ್ಲ ಸಮಸ್ಸು. ದೊಡವೆ ಹಬ್ಬಕ್ಕೆ ಮಾರಿ ಹಬ್ಬಕ್ಕೆ ಬಾ. ಯಾವಾಗವ? ಭಾನುವಾರ ಭಾನುವಾರ ಮಾರಿ ಹಬ್ಬ ಮಾಡ್ತೀನಿ ಮೂರಲ್ಲಿ ಕಂದ್ ಬಾ. ಅಯ್ಯೋ ಇದ್ದಾಗ ಮಾಡ್ಕೋಗ್ ಮಗ, ಇದ್ದಾಗ ಮಾಡ್ಕೋಗು, ಸುಮ್ಮನೆ ಯಾಕೆ? ಇಲ್ಲ ಕತೆ, ಬಾ ಬನ್ನಿ. ಅವನ್ಗೊಂಗ ಅಂದೊಡವ. ನಾನು ನನ್ನ ನನ್ಗೆ ನನಗಂದ್ರು ಬಂದಳವ, ನೀನ್ ಹೆಂಗನ್ನು ಒಂದು ಮಾತ. ಅಯ್ಯೋ ಮಾತಾಡಕ್ಕೆ ಅಲ್ವಲ್ಲ, ಏನು ಹೇಳಂದೊಡವ ನಾನು? ಏನು ಯಾರು ತಪ್ಪು ಮಾಡ್ದಾನೆ ಇದ್ದರು? ತಪ್ಪು ಮನ್ಸು ಅಂದ್ಮೇಲೆ ತಪ್ಪು ಮಾಡೇ ಮಾಡ್ತಿರ್ತಾನೆ. ಹಿಂಗೆ ನನ್ನ ಕಂಡ್ರೆ ಹಿಂಗೆ ಆಡ್ತದಲ್ಲ ಚಂದವ. ಹ್ಞೂ ಅದೇನು ಹಣೆ ಬರ್ತದಿದ್ದಾನ ಏನೋ ಹಾಕು, ಯಾವ ಹಣೆ ಬರ್ತದಿದ್ದಾನ ಏನೋ. ಅಯ್ಯೋ ಅದಕ್ಕೆ ಸಪ್ಕದಿ ಸುಮ್ಕಿದ್ ಮಗ. ಆಯ್ತು ಸುಮ್ಮನೆ ಒಂದು ಮಾತಂಗ ಅಂದ್ಬಿಟ್ಟು ಹೋಗು, ನಾನು ಕರ್ಕ ಬರ್ತೀನಿ ಪೂಸಿ ಮಾಡ್ಕೊಂಡು. ಕರ್ಕ ಬಾ ದೊಡವ, ಎಲ್ಲವ ಅಕ್ಕಪಕ್ಕದಲ್ಲುವೆ ಏನು ಓಸಿ ಕೇಳಕ್ಕಿಲ್ಲ. ಯಾಕೆ ನಿಮ್ಮ ಅವ್ವ ಬರೋಕ್ಕಿಲ್ವಲ್ಲ ಬರೋಕ್ಕಿಲ್ವಲ್ಲ ಯಾಕೆ ಏನು ಅನ್ಕೊಂಡು ಏನು ವಿಚಾರಿಸ್ತಾರೆ ಕಂದಡವ. ನನಗೆ ಒಂಥರ ಸಂಕೋಚ ಆಯ್ತದೆ. ನೀನು ಹೇಳ್ಬಿಟ್ಟು ಹೋಗು ಮಗ, ನೋಡು ನಾನು ಕರೆದ್ರುವೆ ಅವಳು ಹೇಳಿದಾಳ ನೀನೇ ಕರಿತೀಯಲ್ಲ ಅಂತಾಳೆ. ಈಗ ತೋಟ ತಕೋಗಳೆ, ಹೋಗ್ಬಿಟ್ಟು ಒಂದು ಮಾತಾ ಬವ್ವ ಹಬ್ಬಕ್ಕೆ ಅಂತ ಅನ್ನು. ಹಂಗ ಅಂದ್ಬಿಟ್ಟು ನೀನು ಹೋಗು, ನಾನು ಕರ್ಕ ಬರ್ತೀನಿ ಸರಿಯಾ? ಹ್ಞೂ ಸರಿ ಕಂದಡವ, ಹಂಗೆ ಮಾಡು. ಅಣ್ಣ ಅತ್ತಿಗೆ ಹೇಳ್ದೆ. ಹ್ಞೂ ಹೋಗಿದೆ ಹೋಟ್ಲ್ ತಕ್ಕೆ ಅಣ್ಣನ ಹೊತ್ಕೊಂಡಿದ್ರು, ಹೇಳ್ಬಿಟ್ಟು ಬಂದೆ. ಅಣ್ಣ ನಡಿ ಮನೆಗೆ ಉಳ್ಕೊ ಇವತ್ತು ಅಂತಿದ್ದು. ಇಲ್ಲ ಕಣ ಉಳ್ಕೊಳಕ್ಕಿಲ್ಲ, ಟೈಮ್ ಆಯ್ತದೆ ಹೋಯ್ತೀನಿ ಅಂತ ಅಂದೆ. ಅಯ್ಯೋ ಇರವ ಅದಕ್ಕೆ ಇರ್ ಮಗ. ಇಲ್ಲಕ್ಕ ಸುಮ್ಕಿರ್ದೊಡವ, ಕೆಲಸ ಅದೇ, ಸಾಮಾನು ಸರಂಜಾಮು ತರಬೇಕು. ಎಷ್ಟು ಕೆ ಜಿ ಬಾಟ್ ತಗೊಂಡಿಯವ? ತಗೊಳ್ಳೋದಂತ ಈಗ ಸೋಬಿತನ್ಗೆ ಹೇಳ್ತೀನಿ, ಈಗ ನಿಮಗೆ ಆಮೇಲೆ ನಕ್ಷತ್ರ ಮನೆಗೆ ಹೇಳ್ತೀನಿ, ನೋಡ್ತೀನಿ. ಜಯತ್ತವ್ರಿಗೆ ಫೋನೇ ಮಾಡಿಸ್ತೀನಿ ಕಂದಡವ. ಎಲ್ಲ ತಕೊ ಸುತ್ತಕ್ಕಾಕಿಲ್ಲ ಕಂದಡವ. ಅದಕ್ಕೆ ಕೆಲಸ ಬೇರೆ ಒಬ್ಳೆ ಸು ಓಡಾಡ್ಬೇಕಲ್ಲ. ನೋಡೋದು ಅದಕ್ಕೆ ಕೈಲಿ ಹೆಂಗೆ ಅಂತೀನಿ, ನಿಮ್ಮ ಅವ್ರಿಗೂ ಒಂಚೂರು ಫೋನ್ ಮಾಡಿಕೊಡಿ ಮಾತಾಡ್ತೀನಿ ಅಂದ್ಬಿಟ್ಟು ಅತ್ತೆರ್ಗೂ ಫೋನ್ ಮಾಡಿ ಕರಿತೀನಿ, ನೋಡೋದು ಏನಂದರು.
ಹಂಗೆ ಎಲ್ರಿಗೂ ರತ್ನಾಕರ್ಗೂ ಹೇಳ್ತೀನಿ ಪಾಪ, ಅವಳು ಎಲ್ಗೂ ಹೋಯ್ಕಿವಲ್ಲ. ಒಂದು ದೊಡ್ಡ ಒಂದು ಐದು ಐದಾರು ಕೆ ಜಿ ತಕೊಂಡ್ರೆ ಸಾಕಲ್ವಾ? ಮಟನ್ ಒಂದು ಐದಾರು ಕೆ ಜಿ, ಚಿಕನ್ ಒಂದು ಹತ್ತು ಕೆ ಜಿನೇ ತಗೊಳ್ಳೋದ ಬೇಕಾರೆ ಸಾಕಾಯ್ತದಲ್ಲ ದೊಡವ. ಹೋಗು ಸುಮ್ಮನೆ, ಯಾವುದು ಬೇಡ. ನಿನ್ನ ಮಾಡಿಲ್ಲ ಕರೀನಿಲ್ಲ ಅಂತಿದ್ರವ. ಹಾಂ, ಹೋಗು ಸುಮ್ಮನೆ, ಇದ್ದಂಗೆ ಮಾಡ್ಕೋಗು ಸುಮ್ಮನೆ. ಒಂದು ಕೆ ಜಿ ತಗೊಂಡು ಬೇಕಾದ್ರೆ ನಾಲ್ಕು ಸಾವಿರ ಹೇಳ್ಕೊಂಡು ನಿನ್ನ ಮನೆ ಮಟ್ಟಿಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಅವ್ರ ಗಂಡನ ಗಿಡ್ತಿಗೆ ಕಳ್ಸೋಗು ಸುಮ್ಮನೆ. ಎಲ್ಲ ಅಂಬರ್ಸ್ಕೊಬೇಡ ನೀನು ಕಾಸಿಲ್ದ ಹೊತ್ನಲ್ಲಿ. ಅಯ್ಯೋ ನಮ್ದು ಯಾವಾಗ್ಲೂ ಇದ್ದಿದೆ ಸುಮ್ಕಿರ್ ದೊಡವ. ಪರವಾಗಿಲ್ಲ, ಏನಾದದಂತೆ ನೀನು ಹೊಲಗಳಿಗೆಲ್ಲ ಹೆಂಗ್ ಮಾಡ್ಬಿಟ್ಟವ? ಗುತ್ತಿಗೆ ಕೊಟ್ಟಿನಿ ಕಂದೊಡವ. ದುಡ್ಡಿಗೆ ದುಡ್ಡಿಗೆ ಮಾತಾಡ್ಕೊಂಡಿದ್ಯೋ ಫಸ್ಲಿಗೂ? ಎಕರೆಗೆ ಐವತ್ತು ಸಾವಿರ ಕಂದೊಡವ. ಶುಂಠಿಯರು ಕೊಟ್ಬಿಟ್ಟಿನಿ. ಸುಮಾರಾಗಿ ನಾಲ್ಕೈದು ಎಕರೆ ಅಲ್ವವ ನಿಮಗೆ? ಹ್ಞೂ, ನಾಲ್ಕೈದು ಎಕರೆ ಅವೆ. ಅದಕ್ಕೆ ಎಲ್ಲನೂ ಕೊಟ್ಬಿಟ್ಟೆ ಶುಂಠಿಯರ್ಗೆ. ಹ್ಞೂ ಸರಿ ಸರಿ, ಹಂಗ ಸುಮಾರಾಗ ಆಯ್ತು. ಹ್ಞೂ ಸುಮಾರಾಗ ಆಯ್ತು ಕಂದೊಡವ. ಮನೆ ಬಾಡಿಗೆ ಕೊಟ್ಕೊ ಹೋಯ್ತವ್ರವ? ಹ್ಞೂ ಕೊಡ್ತಾರೆ ಕಂದೊಡವ, ಕೊಡ್ತಾರೆ. ಮತ್ತೆ ಇನ್ನು ನಿಮ್ಗೆ ಯಾಕೋ ಸರಿ ಖರ್ಚು ಪರ್ಚು ಆಯ್ತದೆ. ಅಯ್ಯೋ ಖರ್ಚು ಏನಿಲ್ಲ ದೊಡವ, ಖರ್ಚು ಕಿಚ್ಚಿಗೆ ಏನು ತೊಂದರೆ ಇಲ್ಲ ಒಟ್ಟಿಗೆ. ಏನೂ ಇಲ್ಲ ಕಂದೊಡವ, ಪರವಾಗಿಲ್ಲ. ಸುಮ್ಮನೆ ಹೋಗಿದ್ದಾಗ ಮಾಡಿದ್ರೆ ಹಾಕಿವ ನೀನು ಎಲ್ಲರೂ ಅಂಬರ್ಸ್ಕೊಂಡು ಕುತ್ಕೋತೀನಿ ಅಂತೀಯಲ್ಲ. ಅಯ್ಯೋ ದೊಡವ ಸುಮ್ಮನಿರು, ನಾವು ಬರೀ ಅದು ಇದು ಅನ್ಕೊಂಡು ಆಡ್ಕೊಂಡು ಆಡ್ಕೊಂಡು ಹಬ್ಬನೇ ಹೆಚ್ಚುಕಟ್ಟಾಗಿ ಮಾಡಿನ ಮನೇಲಿ ಯಾಕೋ ಬೇಜಾರಾಯ್ತದೆ ಕಂದೊಡವ. ಮಾಡ್ದಾನೆ ವರ್ಷಕ್ಕೊಂದು ಹಬ್ಬದಲ್ಲಿ ಏನಾಗ ಚೆನ್ನಾಗಿ ಆಮ್ಲೆ ಬಿಟ್ರೇನು ಬಸ್ತಾನ ಬಂದದ. ಅದಕ್ಕೆ ಕಂತೆ ಬಾ ಸುಮ್ಮನೆ ನೀನು ನಡಿ ಹೋಗದೆ ಈಗಲೇ. ಬತ್ತಿ ನಡಿ, ನಿಮ್ಮ ಅವ್ವನ್ ಕರ್ಕೊಂಡು ನಾಳೆ ಕೊನಾರ್ದು ಬತ್ತಿ ನಡಿಯವ. ಬರ್ಬೇಕು ಆಮೇಲೆ ಅವನ್ಗೆ ಹೇಳ್ಬಿಟ್ಟು ಹೋಯ್ತೀನಿ, ತೋಟ ತಾವು ಬಾ ಮತ್ತೆ ಹೋಗೋದ್ ಜೊತೆಲಿ ನಡಿ. ಆಯ್ತು ಹೋಗೋದ ಅದಕ್ಕೇನಂತೆ. ಅಪ್ಪನ ಫೋನ್ ಮಾಡ್ಬೇಕು, ಅವ್ವ ಯಾಕೆ ಬೋಯ್ತಂತಲ್ಲ ಪಾಪ, ಓಸಿ ಬೇಜಾರು ಮಾಡ್ಕತ್ತ ಅಪ್ಪ. ಹಂಗೆ ದೊಡ್ಡಪ್ಪನು ಕರ್ಕಬ ಅಂತ ಫೋನ್ ಮಾಡ್ತೀನಿ ಅಪ್ಪನ್ಗೆ. ಮಾಡು ಮಾಡು. ಅಯ್ಯೋ ಸುಮ್ಕಿರು, ಇವರು ಕೀ ತಗೊಂಡು ಕೊಟ್ಟದಲ್ಲ ಬೀಗ್ಲೆಸ ಮನೆಗೆ, ಮನೆಗೆ ಎಮ್ ಗೋವಿಂದನ್ಗೆ ಅದಕ್ಕೆ ಕ್ವಾಪತ್ಕೊಂಡು ಹಂಗೆ ಬೋದ್ಬಿಟ್ಲು. ಅದನ್ನೇ ಮುಂದ್ ಕಟ್ಕೊಂಡು ಇವರು ಮುಂದ್ ಕಟ್ಕೊ ಹೋದಾರ ಮನೆ ಬಿಟ್ಟು. ಚಂದವ್ವ ಫೋನ್ ಮಾಡಗನು ಅದ್ ಬತ್ತೆ ಮಾತಾಡ್ತೀವಿ ಅಂತೆ. ಬಾಬುಕೇನು ಹಂಗೆ ನಿಮ್ಮ ದೊಡ್ಡಪ್ಪನು ಕರಿ ಬಂದದೇನೋ. ಈ ದೊಡ್ಡಪ್ಪ ಯಾಕಂಗೆ ಎಲ್ಲೂ ಬರೋಕಿಲ್ವಲ್ಲ, ಎಲ್ಲೂ ಬರಕ್ ಒಪ್ಪಕ್ಕಿಲ್ಲ ಸುಮ್ಮನೆ. ಅಯ್ಯೋ ಹೊಸ ಮಾಡ್ಕೊಬಿಟ್ಟಾನೆ ಕಣವ ನಿಮ್ಮ ದೊಡ್ಡಪ್ಪ. ಹೊಸವ ಹಿರಿಯನ್ ತೆಗೆದು ಕೊಟ್ಟನ್ ರಾಮ, ಅದು ಮೇಯಿಸ್ಕೊಂಡು ಖರ್ಚು ಪರ್ಚು ಎಲ್ಲ ಕೊಡ್ತಾನಲ್ಲ, ಹಂಗೆ ಓಡಾಡ್ಕೊಂಡು ಮೇಯಿಸ್ಕೊಂಡು ಅದೇ ಬರಕ್ ಒಪ್ಪಕ್ಕಿಲ್ಲ ಎಲ್ಗುವೆ. ದೊಡ್ಡವ ಇದು ಮಗ ಹುಷಾರಾಗಿದ್ದದ ಗೋವಿಂದಂದು? ಹ್ಞೂ ಹುಷಾರಾಗದ ಕಣವ. ಅವ್ರಿಗೆ ಹೇಳಕ್ಕಿಲ್ವ ಹಬ್ಬಕ್ಕೆ? ಅಯ್ಯೋ ಹೇಳ್ತೀನಿ ಕಣ ದೊಡವ, ನಮ್ಗೇನು ದೊಡವ, ಇವ್ರು ಇವ್ರು ಏನಾರು ಆಡ್ಕೊಳ್ಳಿ, ನಮಗೂ ಅದಕ್ಕೂ ಏನು ಸಂಬಂಧ, ಹೋಗಿ ಹೇಳ್ತೀನಿ. ಆವತ್ತು ನನ್ಗೆ ಕಾಸು ಐತಿತ್ತಿಲ್ಲ ಕನ್ನಡವ, ಬಾಡಿಗೆನೂ ಬಂದಿತ್ತಿಲ್ವ, ಇನ್ಯಾವ ಕಾಸು ಐತಿತ್ತಿಲ್ವ. ಮಗಿನ ಕೈಲಿ ಕಾಸನ್ನು ಕೊಡ್ನಿಲ್ಲ, ನೋಡ್ಕೊಂಡು ಹೋಗೋಕ್ಕೆ ಹಂಗೆ ಹೊಂಟೋದೆ. ಅದಕ್ಕೆ ಕೈಗೆ ಒಂದು ಸಾವಿರ ರೂಪಾಯಿ ಕೊಟ್ಬಿಟ್ಟು ಏನಾರು ಹಣ್ಣು ತಗೋ, ಏನು ಹಣ್ಣು ಹಂಪ್ಲು ಏನಾರ ಹಂಗೆ ಹಣ್ಣು ತರೋದು ಅನ್ಕಂಡೆ, ಸೇಬಿನ ಹಣ್ಣು ಕಿತ್ಲೆ ಹಣ್ಣು ಏನೋ ತಗೊಬರೋದಂತ. ಅಯ್ಯೋ ಡಾಕ್ಟ್ರು ಏನು ತಿನ್ನಕ್ಕೆ ಹೇಳಿದಾರ ಏನೋ ಅಂದ್ಬಿಟ್ಟು ನಾನು ಹಂಗೆ ಬಂದೆ. ಒಂದು ಸಾವಿರ ರೂಪಾಯಿ ಕೈ ಕಾಸು ಕೊಟ್ಬಿಟ್ಟು ಹಬ್ಬಕ್ಕೆ ಹೇಳ್ಬಿಟ್ಟು ಹೋಯ್ತೀನಿ. ನಮಗೆ ದೊಡವ ಅವ್ರ ಮನೆ ವಿಷಯ ಅವ್ರು ಏನಾರು ಮಾಡ್ಕೊಳ್ಳಿ, ನಮ್ಗೆ ಯಾಕೆ? ಅಯ್ಯೋ ಹೋಗ್ ಮಗ, ಅವೆಲ್ಲ ಕಟ್ಕ ಕೂತ್ಕೊಂಡ್ರೆ ಆತದ. ಕರೀನಿಲ್ವ ಮನೆಗೆ ಅವ್ವ?
ಇಲ್ಲ ಇಲ್ಲ ಇಲ್ಲ, ಕರೀನಿಲ್ಲ ಕಣ್ ಮಗ, ಕರೀನಿಲ್ಲ ಇವಳು. ಹ್ಞೂ, ಹಂಗುವೆ ಅವನೇ ಒಂಚಾಡ್ತಿದ್ದ ಬರೋಕೇನೋ, ಇವಳೆ ಯಾಕೋ ಮುನ್ಸ್ಕೊಡ್ನಿಲ್ಲಪ್ಪ. ದೊಡವ ಸುಮ್ಮನಿರು, ದೂರದಲ್ಲಿದ್ದಷ್ಟೇ ಇತ್ವು ಸುಮ್ಕಿರ್ ದೊಡವ. ಇನ್ನು ಕರ್ಕೊಬಂದು ಮನೇಲಿ ಇರ್ಸ್ಕೊಂಡು ಸುಮ್ಮನೆ ಇಲ್ದೋದೆಲ್ಲನೂ ಉತ್ಪತ್ತಿ ಮಾಡ್ಕೊಂಡು ಕುತ್ಕೋತಾರ ಅವರು. ಗಾ ಅವಳು ಸರಿ ಇಲ್ಲಕ್ಕ ಸುಮ್ಕಿರು, ನೀನು ಏನಕ್ಕ ಅನ್ಕೋ. ಅಲ್ಲ ಅತ್ತ ಬುದ್ಧಿ ಸರಿ ಇಲ್ಲ ಕಂದೊಡವ, ಏಕೋ ಇಲ್ಲಿ ಅಚ್ಚುಕಟ್ಟಾಗಿ ಇತ್ಕೊಂಡು ಹೋಗ್ಕಾಯ್ತಿತ್ತಿಲ್ವ? ಪಾಪ ಗು ಮಾದೇವ ಬೇಕಾದಂಗೆ ತಂದಾಕ್ತಿದ್ದೆ, ಉಣ್ಕೊ ತಿನ್ಕೊಂಡು ಆರಾಮಾಗಿರೋರು. ಹಾಂ, ಮಾಡೋರ್ಕೊಂಡು ಮಾಡ್ಸ್ಕೊಳಕ್ ಬರೋಕಿಲ್ಲ ಕಂದೊಡವ. ಅಷ್ಟು ಚೆನ್ನಾಗಿ ಎಲ್ಲನೂ ನೋಡ್ಕೊಂಡು ಸೌಕರ್ಯ ನೋಡ್ಕೊಂಡು ಹೋಯ್ತಾನೆ ಮಾದೇವ. ಹೆಂಗೆ ಮಾಡಿಸ್ಕೊಂಡು ಎಷ್ಟು ಚೆನ್ನಾಗಿ ನಗ್ ನಗಿತಾ ಇರ್ಬೋದು. ಏನೊಳಗೆ ಗೋದ ಹಾಕೊಂಡರಂಗೆ ಆಡ್ತಾರೆ. ಈ ಹೋಲಿ ಸುಮ್ಕಿರು, ಆರಾರು ಬಂಗವ್ರ ಹತ್ಲಿ ಮಗ, ಜವಾಬ್ದಾರಿ ಬರೋದು ಯಾವಾಗ? ಹಾಂ, ಹಾಸ್ಪಿಟ್ಲಿಗೆ ಯಾರು ಕಾಸು ಕಟ್ರು? ಅವು ಮನೆ ಕಟ್ಟದ್ಲು ಕಣವ. ಇನ್ನು ಹಾಸ್ಪಿಟ್ಲಿಗೆ ಕರ್ಕೊಬಂದ್ಬಿಟ್ಟಿರಲ್ಲ ಟೀಚರ್ ಮಾಡಿಸ್ಕೊಂಡು ಸದಾಯ್ತದೆ ಅನ್ಕೊಂಡು ಪಾಪ ಬದಿಕಳ ಮಗಿನ ದುಡ್ಡಾಸೆಗೆ ಸಾಯ್ಸ್ಕೊಂಡು ಕುತ್ಕೊಂಡು ಯವ. ಅದಕ್ಕೆ ನಿಮ್ಮ ಮನೆ ಕಟ್ಟದ್ಲು ಅತ್ತಾಗೆ. ಸಿಕ್ಕಿಲ್ಲ ಆಗ ದೊಡ್ಡವ, ಇನ್ನೇನು ಮಾಡೋದು? ಹುಷಾರಲ್ಲ ಅಂತೆ ಮಗ. ಪಾಪ ಮಗ ಚಿಂದಂತ ಮಗಿನ ಕಳ್ಕೊಂಡು ಕೂತ್ಕೊಂಡು ಯಾವ ದುಡ್ಡು ಕಟ್ಕೊಂಡು ಏನು ಹೆಂಗೋ ನೆಮ್ಮದಿಯಾಗಿರ್ಲಿ ಸುಮ್ಕಿರು. ಹ್ಞೂ, ಅಯ್ಯೋ ಮಗ ಚೆನ್ನಾಗದಕ್ಕ ಸುಮ್ಕಿರವ ಈಗ. ಏನಿಲ್ಲ, ನೆನೆ ದಿವ್ಸ ಹೋಗಿದ್ದು ಮಗ ಒಳ್ಳೆ ಲವಲಕ್ಕೆಂದ ಅವನೇ, ಏನು ತೊಂದರೆ ಇಲ್ಲ. ಡಾಕ್ಟ್ರು ಹೇಳಿದ್ರಲ್ಲ, ಏನು ತೊಂದರೆ ಇಲ್ಲ ಸದ್ಯಕ್ಕೆ, ಅದೃಷ್ಟ ಚೆನ್ನಾಗದೆ, ಹುಷಾರಾಗದೆ ಅಂತ ಅಂದ್ರು ಕಣ್ ಮಗ. ಅದಕ್ಕೆ ಹೋಗ್ಬಿಟ್ಟು ಹಬ್ಬಕ್ಕೆ ಹೇಳ್ಬಿಟ್ಟು ಹಂಗೆ ಅವನಿಗೂ ಹೇಳ್ಬಿಟ್ಟು ಹೋಯ್ತೀನಿ ನನ್ನ ಅತ್ತಾಗೆ. ಊಟ ಮಾಡಿ ವೀರವ. ರಶ್ಮಿನೂ ಮಾದೇವನದೆಲ್ಲ ಹೋಗಾರೆ ಬರ್ತಾರೆ. ಅಡುಗೆ ಗಿಡ್ಗೆ ಅಡುಗೆ ಊಟ ಇದ್ದದೇನೋ ಮನೇಲಿ ಉಣ್ಣೋಗು. ಬೇಡ ಬಿಡ ಬಿಡ, ನಾನು ಬರಾಗ ಉಪ್ಪಿಟ್ಟು ಮಾಡಿಬಿಟ್ಟು ರವೆ ಇತ್ತ ಉಪ್ಪಿಟ್ಟು ಮುಕ್ಕೆದತ್ತೆ ಒಸಿ ತಿಂದೆ. ಇನ್ನು ಮಿಕ್ತು ಒಂದಿಷ್ಟು ಮಿಕ್ಕಿತ ತಿನ್ನಕ್ಕಾಕಿಲ್ಲ ಅಂದ್ಬಿಟ್ಟು ನಮ್ಮ ದೊಡ್ಡಮ್ಮನು ನಮ್ಮ ಅತ್ತೆಗೂ ಕೊಟ್ಬಿಟ್ಟು ಮಾವನ್ಗೆ ಹಾಕೊಡತ್ತೆ ಅಂದ್ಬಿಟ್ಟು ಬಟ್ಲಿಗೆ ತುಂಬ ಕೊಟ್ಬಿಟ್ಟು ಬಂದೆ ತಾಗೆ ಎಲ್ಲ ಬೆಳಗ್ಗೆ ಮಡಗ್ಬಿಟ್ಟು. ಇರು ಮತ್ತೆ ಹೋಗಿ ಇವತ್ತು. ಇಲ್ಲ ಕಂದ್ ಬಾ ದೊಡವ, ಬಾ ಗೋವಿಂದನ ಮನೆಗೆ ಹೋಗ್ಬಿಟ್ಟು ಹೊಲ್ತಕ್ಕೆ ಹೋಗದ. ಹ್ಞೂ ಸರಿ ನಡಿವ ಮತ್ತೆ, ನಡಿ ಹೋಗದ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.